ನಿಮ್ಮ ಹೆಸರು?
ಸುರೇಶ್ ಅಂತ.
ಓಕೆ, ಫೌಂಡೇಶನ್ ಕ್ಲಾಸ್ ಅಟೆಂಡ್ ಆಗಿದ್ರಿ?
ಹಾಂ, ಅಟೆಂಡ್ ಆಗಿದೆ.
ಹೆಂಗೆ ಅನಿಸ್ತೀರಿ ಕ್ಲಾಸಸ್ ಬಗ್ಗೆ?
ಕ್ಲಾಸಸ್ ಬಗ್ಗೆ ಚೆನ್ನಾಗಿ ಒಪಿನಿಯನ್ ಸರ್. ಈ ಫ್ಯಾಕಲ್ಟಿ ಅದಾಗಿರ್ಬೋದು, ಅಂದರೆ RRB SSC ಅಂದರೆ ಏನೋ ಅಂತ ತಿಳ್ಕೊಂಡ್ರೆ ಟಫ್ ಇರುತ್ತೆ, ಹಂಗೆ ಇರುತ್ತೆ, ಈ ಥರ ಕ್ಲಿಯರ್ ಮಾಡೋಕ್ಕಾಗಲ್ಲ ಅಂತ ಒಪಿನಿಯನ್ ಕೆಲವೊಂದು ಏನು ಮಾಡಿರ್ತಾರೆ, ಇದನ್ನ ಸೇರಿರ್ತಾರೆ. ಬಟ್ ಈ ಫ್ಯಾಕಲ್ಟಿ ನೋಡಿದ ಮ್ಯಾಗ, ಈ ಥರ ಕ್ಲಾಸಸ್ ಕೇಳಿದ ಮ್ಯಾಗ, ಹೌದು, ನಾವು ಮಾಡ್ಬೋದು, ನಾವು ಮುಂದೆ ಯಾಕೆ ಮಾಡೋಕ್ಕಾಗಲ್ಲ ಅಂದರೆ, ಈ ಥರ ಅರೇಂಜ್ಮೆಂಟ್ಸು, ಈ ಥರ ಕ್ಲಾಸಸ್ ಮಾಡೋದು, ಈ ಥರ ಅಂದರೆ ಒಪಿನಿಯನ್ ಆಗಿ ಓಪನ್ ಆಗಿ ಮಾತಾಡ್ಸೋದು, ಅಂದರೆ ಅವ್ರಿಗೆ ಅಂದರೆ ಸ್ಕಿಲ್ಸ್ ಅದು ಮಾಡೋಕೆ, ಬಿಲ್ಡ್ ಮಾಡ್ಕೊಳಕ್ಕೆ ಒಂದು ಹೆಲ್ಪ್ ಮಾಡೋದೆಲ್ಲ ಭಾಳ ಹೆಲ್ಪ್ಫುಲ್ ಆಗುತ್ತೆ. ಇದರಿಂದ
ವರಂಡಾ ರೇಸ್ದು ಫೆಸಿಲಿಟಿ ಹೆಂಗೆ ಅನಿಸ್ತು?
ಫೆಸಿಲಿಟಿ ಚೆನ್ನಾಗೈತೆ ಸರ್. ಈಗ ಕ್ಲಾಸಸ್ ಆಗಿರ್ಬೋದು, lab facility, library ಎಲ್ಲ ಚೆನ್ನಾಗಿದೆ ಸರ್.
ಕ್ಲಾಸಸ್ ಬಗ್ಗೆ, ಟೀಚರ್ಸ್ ಬಗ್ಗೆ, ಫ್ಯಾಕಲ್ಟೀಸ್ ಬಗ್ಗೆ?
ಫ್ಯಾಕಲ್ಟಿ ಅಂತ ಹೇಳ್ತೀನಿ ಸರ್, ಇದು ಇಲ್ಲಿವರೆಗೂ ಗೊತ್ತಿಲ್ಲ, ಅದು SSC ಬಗ್ಗೆ ಯಾರಿಗೂ ಗೊತ್ತಿರಲ್ಲ. ಇನ್ಮೇಲಿಂದ ಇದನ್ನ ತಿಳ್ಕೊಂಡ್ಮೇಲೆ ಮಾಡ್ಬೋದು ಸರ್. ಈ ಕ್ಲಾಸಸ್ ಕೇಳೋದ್ಮೇಲೆ ಕ್ಲಿಯರ್ ಮಾಡ್ತೀವಿ ಅಂತ ಅವ್ರಿಗೆ ಹೋಪ್ ಬರ್ತದೆ sir almost.
Thank you, thank you. ಚೆನ್ನಾಗಿ ಪ್ರಿಪೇರ್ ಆಗಿ.
Thank you sir.